ಹತ್ತರಿಂದ ಹನ್ನೆರಡು ಗ್ಲಾಸು orange ಜ್ಯೂಸನ್ನು ಕುಡಿಬೇಕು. ಯಥೇಚ್ಛವಾಗಿ ವಿಟಮಿನ್ ಸಿ ಇದೆ, ವಿಟಮಿನ್ ಎ ಅಂಶ ಇದೆ. ದಿನಕ್ಕೆ ಒಂದು ಅಥವಾ ಎರಡು ಆರೆಂಜನ್ನು ತಿನ್ನಬಹುದು. ಒಂದು ತಾಸಿನಲ್ಲಿ ಒಂದು orange ಜ್ಯೂಸು, ಒಂದು ಎಳ್ನೀರು. ನಿಮಗೆ ಮಿನಿಮಮ್ ಅಂದರೆ ಎರಡರಿಂದ ಮೂರು ಕೆ ಜಿ ತೂಕ ಕಮ್ಮಿ ಆಗಿರುತ್ತೆ. ಸೀಸನಲ್ಲಿ ಮಾತ್ರ ಆಯಾ ಸೀಸನಲ್ಲಿ ಆಯಾ ಹಣ್ಣು ತಿನ್ನೋದು ಪರಿಪೂರ್ಣ ಲಾಭ. ಇದರ ಸಿಪ್ಪೆನೂ ಕೂಡ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ಇವತ್ತಿನ ದಿನ orange, ಈ ಕಿತ್ತಳೆ ಹಣ್ಣು ಅಂತಾರಲ್ಲ, ಇದರ ಆರೋಗ್ಯದ ಲಾಭಗಳನ್ನ ಕುರಿತಾಗಿ ಮಾಹಿತಿ ನೋಡೋಣ. ಆತ್ಮೀಯರೇ, ಇದರಲ್ಲಿ ಅದ್ಭುತವಾಗಿ ಯಥೇಚ್ಛವಾಗಿ ವಿಟಮಿನ್ ಸಿ ಇದೆ, ವಿಟಮಿನ್ ಎ ಅಂಶ ಇದೆ, ವಿಟಮಿನ್ ಕೆ ಇದೆ, vitamin B one, B two, B three, B six ಇದೆ. ಹಾಗೂ ಮಿನರಲ್ಸ್ಗಳಲ್ಲಿ ನೋಡೋದಾದರೆ ಕಾಪರ್, ಮ್ಯಾಗ್ನೀಷಿಯಂ, ಪೊಟ್ಯಾಷಿಯಂ, ಜಿಂಕ್ ಹಾಗೂ ಇದರಲ್ಲಿ ಕ್ಯಾಲ್ಸಿಯಂ ಅಂಶ, ಹೀಗೆ ಮಿನರಲ್ಸ್ಗಳು ಕೂಡ ಇದರಲ್ಲಿ ಹತ್ತು ಹಲವಾರು ಮಿನರಲ್ಸ್ಗಳಿದ್ದಾವೆ. ಅತ್ಯಧಿಕವಾಗಿ ಇದರಲ್ಲಿ ಫೈಬರ್ನ ಕಾಣಬಹುದು. ಹಾಗೂ ಇದು ನಮ್ಮ ಶರೀರದ ಅಂಗ ಪ್ರತ್ಯಂಗಗಳನ್ನು ರಿಪೇರಿ ಮಾಡುವ ಒಂದು ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡು ಕೂಡ ಹೇರಳವಾಗಿ ನಮಗೆ ಸಿಗ್ತದೆ. ಇದನ್ನ ಒಬ್ಬ ಮನುಷ್ಯ ದಿನಕ್ಕೆ ಎಷ್ಟು ತಿನ್ನಬೇಕು ಸಾಧಾರಣವಾಗಿ ಅಂದರೆ ದಿನಕ್ಕೊಂದು ಅಥವಾ ಎರಡು ಆರೆಂಜನ್ನು ತಿನ್ನಬಹುದು. ಕೆಲವು ಸಂದರ್ಭದಲ್ಲಿ ದೇಹ ಡಿಟಾಕ್ಸ್ ಮಾಡಬೇಕು ಅಂತ ಹೇಳಿದಾಗ ಮೂರು ದಿನ ದಿನಕ್ಕೆ ಹತ್ತರಿಂದ ಹನ್ನೆರಡು ಗ್ಲಾಸು orange ಜ್ಯೂಸನ್ನು ಕುಡಿಬೇಕು. ಆಮೇಲೆ ಹತ್ತರಿಂದ ಹನ್ನೆರಡು ಗ್ಲಾಸ್ ಎಳ್ನೀರು ಕುಡಿಬೇಕು. ಮೂರು ದಿನ orange ಜ್ಯೂಸು ಮತ್ತು ಎಳ್ನೀರು. ಈಗ orange ಜ್ಯೂಸ್ ಕುಡಿದ್ಮೇಲೆ ಅರ್ಧ ತಾಸು ಬಿಟ್ಟು ಮತ್ತೆ ಎಳ್ನೀರು ಕುಡಿಯೋದು, ಮತ್ತೆ orange ಜ್ಯೂಸ್ ಕುಡಿಯೋದು, ಮತ್ತೆ ಎಳ್ನೀರು ಕುಡಿಯೋದು. ಅರ್ಧ ತಾಸಿಗೆ ಒಂದು ಗ್ಲಾಸು ಎಳ್ನೀರು, ಆಮೇಲೆ ಅರ್ಧ ತಾಸು ಬಿಟ್ಟು ಮತ್ತೆ orange ಜ್ಯೂಸ್. ಹೀಗೆ one by one one by one ಅಂದರೆ ಒಂದು ತಾಸಿನಲ್ಲಿ ಒಂದು orange ಜ್ಯೂಸು, ಒಂದು ಎಳ್ನೀರು, ಹೀಗೆ ಹನ್ನೆರಡು ತಾಸು ಬೆಳಗ್ಗೆ ಆರರಿಂದ ಹಿಡಿದು ಸಾಯಂಕಾಲ ಆರು ಗಂಟೆವರೆಗೂ ಇದನ್ನು ಮಾಡೋದು. ಸಾಯಂಕಾಲ ಆರರ ಮೇಲೆ ಮಾಡೋ ಅವಶ್ಯಕತೆ ಇಲ್ಲ. ಹೀಗೆ ಮೂರು ದಿನ ಮಾಡಿ ನಿಮಗೆ ಮಿನಿಮಮ್ ಅಂದರೆ ಎರಡರಿಂದ ಮೂರು ಕೆ ಜಿ ತೂಕ ಕಮ್ಮಿ ಆಗಿರುತ್ತೆ. ಕೆಲವರಿಗೆ ಐದೈದು ಕೆ ಜಿ ತೂಕ ಕಡಿಮೆ ಆಗಿರ್ತದೆ, ಒಬೆಸಿಟಿ ಕಮ್ಮಿ ಆಗುತ್ತೆ. ಮತ್ತೆ ಎಷ್ಟು ಡಿಟಾಕ್ಸ್ ಆಗುತ್ತೆ ನಮ್ಮ ಶರೀರ ಅಂತ ಹೇಳಿದ್ರೆ, ಸೆಲ್ಯುಲರ್ ಲೆವೆಲಲ್ಲಿ ಇರ್ತಕ್ಕಂಥ ಎಲ್ಲ ಟಾಕ್ಸಿನ್ಸ್ಗಳನ್ನು ರಿಮೂವ್ ಮಾಡಿ ನಮಗೆ ಪದೇ ಪದೇ ಕೆಮ್ಮು, ನೆಗಡಿ, ಅಲರ್ಜಿ ಈ ಥರ ಕೋಲ್ಡ್ ಬರ್ತಿರ್ತದಲ್ಲ, ಆ ಥರ ಸಮಸ್ಯೆಗಳು ಮತ್ತೆ ಬರದಂತೆ ಇದು ನಮ್ಮನ್ನು ರಕ್ಷಣೆ ಮಾಡ್ತದೆ.
Three days orange juice ಮತ್ತು ಎಳ್ನೀರು ಅಂತ ಒಂದು ಶಕ್ತಿ ಈ ಕಾಂಬಿನೇಷನ್ ಇದೆ. ಪೂರ್ತಿ ಕಂಪ್ಲೀಟ್ ಡಿಟಾಕ್ಸ್ ಆಗುತ್ತೆ, ಕರುಳು ಪರಿಪೂರ್ಣ ಶುದ್ಧೀಕರಣ ಆಗುತ್ತೆ. ಅಜೀರ್ಣ, ಮಲಬದ್ಧತೆ, ಗ್ಯಾಸ್ಟ್ರಿಕ್ ಅಸಿಡಿಟಿ ಇಂಥವೆಲ್ಲ ಸಮಸ್ಯೆಗಳಿಗೂ ಕಂಪ್ಲೀಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. orange ಜ್ಯೂಸ್ ಮತ್ತು ಎಳ್ನೀರನ್ನ ಮೂರು ದಿವಸ ತಗೊಳ್ಳೋದು, ಮತ್ತೇನು ಊಟ ಮಾಡಂಗಿಲ್ಲ. ನಿಮಗೆ ಹೊಟ್ಟೆ ಹಸಿವಾಯಿತು ಅಂದರೆ ಹನ್ನೆರಡು ಗ್ಲಾಸ್ ಬಿಟ್ಟು ಹದಿನಾರು ಗ್ಲಾಸ್ ಕುಡೀರಿ ನೀವು, ಆದರೆ ಬೇರೆ ಏನು ತಿನ್ನಂಗಿಲ್ಲ. ಆದರೆ ಜ್ಯೂಸ್ಗೆ ಐಸು ಮತ್ತು ಸಕ್ಕರೆ ಹಾಕಬಾರ್ದು. ಐಸು ಸಕ್ಕರೆ ಹಾಕಿದರೆ ಅದು ಜ್ಯೂಸ್ ಆಗೋದಿಲ್ಲ, ಅದು ವಿಷ ಆಗುತ್ತೆ. ಸಕ್ಕರೆ ಕಾರ್ಪೋಟಕ ವಿಷ. ಜ್ಯೂಸ್ಗೆ ಯಾವತ್ತೂ ಸಕ್ಕರೆ ಹಾಕಬೇಡಿ. ಮತ್ತು ಇದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಇದೆಯಲ್ಲ, ಚರ್ಮದ ಕಾಂತಿಯನ್ನು ತುಂಬ ಚೆನ್ನಾಗಿ ವೃದ್ಧಿಸುತ್ತೆ ಹಾಗೂ ಇಮ್ಯುನಿಟಿಯನ್ನು ಚೆನ್ನಾಗಿಡ್ತದೆ. ಇಮ್ಯುನಿಟಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ವಿಟಮಿನ್ ಸಿ. ಇದರ ಸೇವನೆ ಮಾಡೋದ್ರಿಂದ ವಿಟಮಿನ್ ಸಿ ಹೇರಳವಾಗಿ ನಮ್ಗೆ ಸಿಗ್ತದೆ. ಆಟೋ ಇಮ್ಯೂನ್ ಡಿಸೀಸ್ಗಳು, bronchitis, arthritis, diabetes, type one diabetes, ಆಮೇಲೆ ಸೋರಿಯಾಸಿಸ್, ಲ್ಯೂಕೋಡರ್ಮ, ಇಂತಹ ಸಮಸ್ಯೆಗಳು ಆಟೋ ಇಮ್ಯೂನ್ ಡಿಸೀಸ್ಗಳು ಅಂತ ಹೇಳ್ತಾರೆ. ಎಂಬತ್ತಕ್ಕೂ ಹೆಚ್ಚು ರೋಗ ಇದಾವೆ. ಅಂತಹ ಸಮಸ್ಯೆಗಳು ಬರದಂತೆ ನಾವು ತಡಿಬೇಕಂದ್ರೆ ಇಮ್ಯುನಿಟಿ ತುಂಬಾ ಚೆನ್ನಾಗಿ ಕ್ರಿಯಾಶೀಲವಾಗಿರ್ಬೇಕು. ಆಟೋ ಇಮ್ಯೂನ್ ಡಿಸೀಸ್ ಅಂದ್ರೆ ನಮ್ಮ ಇಮ್ಯುನಿಟಿಗೆ ಹುಚ್ಚಿಡ್ದಿರ್ತದೆ, ನಮ್ಮ ಇಮ್ಯುನಿಟಿ ನಮ್ಮ ವಿರುದ್ಧನೇ ಕೆಲಸ ಮಾಡ್ತಿರ್ತದೆ. ಆ ಇಮ್ಯುನಿಟಿಗೆ ಆ ರೀತಿ ಇಂಬ್ಯಾಲೆನ್ಸ್ ಆಗಿ ಅದಕ್ಕೆ ಹುಚ್ಚಿಡಿಬಾರದು ಅಂದ್ರೆ ಇಮ್ಯುನಿಟಿ ಬ್ಯಾಲೆನ್ಸ್ ಇಟ್ಕೊಳ್ಳಿಕ್ಕೆ ವಿಟಮಿನ್ ಸಿ ಬಹಳ ಮುಖ್ಯ. ಅದಕ್ಕಾಗಿ orange ಅನ್ನ ಸೇವನೆ ಮಾಡೋದು. ಸೀಸನ್ ಅಲ್ಲಿ ಮಾತ್ರ ತಿನ್ನಬೇಕು. ನಾವು ಹೈಬ್ರಿಡ್ orange ತಿನ್ನೋದ್ರಿಂದ ಉಪಯೋಗ ಇಲ್ಲ. ಸೀಸನ್ ಅಲ್ಲಿ ಮಾತ್ರ ಆಯಾ ಸೀಸನ್ ಆಯಾ ಹಣ್ಣು ತಿನ್ನೋದು ಪರಿಪೂರ್ಣ ಲಾಭ. ಆಮೇಲೆ ಇದಾದ್ಮೇಲೆ ಈ orange ಅನ್ನ ಸೇವನೆ ಮಾಡ್ಬೋದು. ಸೇವನೆ ಮಾಡೋದ್ರಿಂದ ನಮ್ಮ ಬೋನ್ಸ್ ಸ್ಟ್ರಾಂಗ್ ಆಗ್ತವೆ, ಸ್ಕಿನ್ ಹೆಲ್ತ್ ಚೆನ್ನಾಗಿರ್ತದೆ, ಕಣ್ಣು ಸಮಯಕ್ಕೆ ಮೊದಲೇ ಡಿಜನರೇಟಿವ್ ಡಿಸೀಸಿಂದ ಕ್ಯಾಟ್ರಾಕ್ಟ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಶಾರ್ಟ್ ಸೈಟ್, ಲೈ ಲಾಂಗ್ ಸೈಟಿನ ಸಮಸ್ಯೆ, ದೂರದೃಷ್ಟಿ ಸಮೀಪ ದೃಷ್ಟಿ ದೋಷದ ಸಮಸ್ಯೆಗಳು ಬರೋದಿಲ್ಲ. ಯಾಕಂದ್ರೆ ಕಣ್ಣಿಗೆ ಬೇಕಾಗಿರೋ ವಿಟಮಿನ್ ಎನು ಇದರಲ್ಲಿದೆ, ವಿಟಮಿನ್ ಸಿನೂ ಇದೆ. ಹಾಗೆ ಹಾರ್ಟ್ಗೂ ಕೂಡ ಒಳ್ಳೆಯದು. Antioxidant, nitric oxide, vitamin A, vitamin C ನಮ್ಮ ಹಾರ್ಟ್ ಹೆಲ್ತನ್ನು ಚೆನ್ನಾಗಿರ್ತದೆ, ಹಾರ್ಟಲ್ಲಿ ಬ್ಲಾಕೇಜ್ ಆಗದಂತೆ ತಡೀತದೆ. ಹಾಗೂ ಇದು ನಮ್ಮ ಬೀಟಾ ಜೀವಕೋಶಗಳನ್ನ ಕ್ರಿಯಾಶೀಲಗೊಳಿಸಿ ಶುಗರ್ ಬರದಂತೆ ತಡೀತದೆ. ಬಂದವರು ಸೇವನೆ ಮಾಡೋದ್ರಿಂದ ಅದನ್ನು ನಿಯಂತ್ರಣ ಮಾಡ್ಲಿಕ್ಕೆ ಇದು ಉಪಯೋಗ ಆಗುತ್ತೆ. ಬಿ ಪಿ ಇರೋರು ಕೂಡ orange ಅನ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿರ್ತಕ್ಕಂಥ ಪೊಟ್ಯಾಷಿಯಂ ಆಗಿರ್ಬೋದು, ಇದರಲ್ಲಿರ್ತಕ್ಕಂಥ ಹಲವಾರು ಮಿನರಲ್ಸ್ಗಳು ನಮ್ಮ ಬ್ಲಡ್ ಅನ್ನು, ಇದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಬ್ಲಡ್ ಅನ್ನು ತಿಳಿಗೊಳಿಸಿ ಬಿ ಪಿ ಸರಿ ಮಾಡಲಿಕ್ಕೆ ಇದು ಉಪಯೋಗ ಆಗುತ್ತೆ. ಹಾಗೆ ರಕ್ತನಾಳಗಳ ಬ್ಲಾಕೇಜಸ್ ಅನ್ನು ಕೂಡ ಸ್ವಚ್ಛ ಮಾಡಿ ವೆರಿಕೋಸ್ ವೇನು ಇಂಥ ಸಮಸ್ಯೆಗಳು ಬರದಂತೆ ತಡೀತದೆ. ಬಂದವರು ಸೇವನೆ ಮಾಡೋದ್ರಿಂದ ಅದರ ಜೊತೆಗೆ ಆಯುರ್ವೇದ ಔಷಧಿಗಳ ಬಳಕೆ ಮಾಡೋದ್ರಿಂದ ಅದು ಬೇಗ ಗುಣ ಆಗ್ಲಿಕ್ಕೆ ಸಹಕಾರಿ ಆಗುತ್ತೆ. ಅದೇ ರೀತಿಯಾಗಿ ಈ ಹಣ್ಣಷ್ಟೇ ಅಲ್ಲ, ಹಣ್ಣಿನ ಬೆನಿಫಿಟ್ಸ್ ಮತ್ತೆ ಹೇಳ್ತೇನೆ, ಇನ್ನೂ ಸ್ವಲ್ಪ ಇದಾವೆ. ಇದರ ಸಿಪ್ಪೆನೂ ಕೂಡ ಇದನ್ನ ಚೆಲ್ಲಬಾರದು. ಅದ್ಭುತವಾಗಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್ ಇದರಲ್ಲಿದೆ. Anti bacterial, anti fungal, anti inflammatory, anti microbial ಸತ್ವಗಳು ಇದರ ಸಿಪ್ಪೆಯಲ್ಲಿದ್ದಾವೆ. ಹಾಗೂ ಎಲ್ಲ ಹಣ್ಣಲ್ಲಿರ್ತಕ್ಕಂಥ ಪೋಷಕ ಸತ್ವಗಳೆಲ್ಲ ಸಿಪ್ಪೆಯಲ್ಲೂ ಇದ್ದಾವೆ. ಅದನ್ನ ಒಣಗಿಸಿ ಹಸಿದಿದ್ದಾಗ ಹಸಿದು ಪೇಸ್ಟ್ ಮಾಡ್ಕೊಂಡು ಹಚ್ಚಿ, ಇಲ್ಲಾಂದಾಗ ಸ್ವಲ್ಪ ಅದನ್ನ ಸ್ಟೋರ್ ಮಾಡಿ ಇಟ್ಕೋಬೇಕಾದ್ರೆ ಒಣಗಿಸಿ ಅದನ್ನ ಪೌಡರ್ ಮಾಡಿ ಇಟ್ಕೊಳ್ಳಿ. ಅದನ್ನ ರೋಸ್ ವಾಟರ್ಲಿ ಮಿಕ್ಸ್ ಮಾಡಿ ಮುಖಕ್ಕೆ ಹಾಕೊಳ್ಳಿ. ಅದರಂಥ ಫೇಸ್ ಪ್ಯಾಕ್ ಮತ್ತೊಂದಿಲ್ಲ. ಮುಖ ಶೈನಿಂಗ್ ಆಗುತ್ತೆ, ಕಪ್ಪು ಕಲೆಗಳು ಹೋಗ್ತವೆ, ಪಿಗ್ಮೆಂಟೇಷನ್ ಹೋಗುತ್ತೆ, ರಿಂಕಲ್ಸ್ಗಳು ಹೋಗ್ತವೆ. ಎಷ್ಟು ಅದ್ಭುತ ಅಂದ್ರೆ ಮುಖ ಪಳಪಳ ಹೊಳಿತದೆ. ಅದನ್ನ ಮುಲ್ತಾನಿ ಮಿಟ್ಟಿ ಮತ್ತೆ ಏನಂತ ಹೇಳಿದ್ರೆ ಶಿಗೆಕಾಯಿ ಸಾರಿ ಅಂಟುವಾಳಕಾಯಿ, ಒಂದ್ ಚಮಚ ಅಂಟುವಾಳಕಾಯಿ, ಒಂದ್ ಚಮಚ ಮುಲ್ತಾನಿ ಮಿಟ್ಟಿ, ಒಂದ್ ಮೂರ್ನಾಲ್ಕು ಚಮಚ ಈ ಆರೆಂಜಿನ ಪೌಡ್ರು ಒಣಸಿರ್ತಕ್ಕಂಥದ್ದು. ಇದನ್ನ ಅಲೋವೆರಾ ಜೊತೆಗೆ ಮಿಶ್ರಣ ಮಾಡಿ ಪೇಸ್ಟ್ ತರ ಮಾಡ್ಕೊಂಡು ತಲೆಗೆ ಪ್ಯಾಕ್ ಹಾಕೊಂಡ್ರೆ ಕೂದಲು ಉದುರೋದು, ಕೂದಲು ನೆರೆ ಕೂದಲು ಬರೋದು, ಕೂದಲು ಹೊಟ್ಟಾಗೋದು ಕಮ್ಮಿ ಆಗುತ್ತೆ. ಕೂದಲು ಚೆನ್ನಾಗಿ ಬರ್ತದೆ ಮುಂದೆ ಉದ್ದವಾಗಿ. ಹಾಗೆ ಈ ಸಿಪ್ಪೆಯಲ್ಲೂ ಕೂಡ ಅದ್ಭುತವಾದ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಈ ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ರಕ್ತ ಶುದ್ಧೀಕರಣ ಆಗುತ್ತೆ. ರಕ್ತಹೀನತೆಯ ಸಮಸ್ಯೆಗೂ ಕೂಡ ಇದು ಒಳ್ಳೆ ಪರಿಹಾರ ಅಂತ ಹೇಳ್ಬೋದು. ಯಾಕಂದ್ರೆ ವಿಟಮಿನ್ ಸಿ ನಮಗೆ ಸರಿಯಾಗಿ ಸಮರ್ಪಕವಾಗಿದ್ದಾಗ ಐರನ್ನು, ಹಿಮೋಗ್ಲೋಬಿನ್ ಸರಿಯಾಗಿ ಉತ್ಪತ್ತಿ ಆಗುತ್ತೆ. ಅದೇ ರೀತಿಯಾಗಿ ಇದು ಹೊಟ್ಟೆಯನ್ನು ಶುದ್ಧೀಕರಣ ಮಾಡ್ಲಿಕ್ಕೆ ಉಪಯೋಗ ಅಂತ ಹೇಳಿದ್ದೀನಿ. ಗ್ಯಾಸ್ಟ್ರಿಕ್ ಅಸಿಡಿಟಿಗೂ ಕೂಡ ಒಳ್ಳೆ ಪರಿಹಾರ ಅಂತ ಹೇಳಿದ್ದೀನಿ. ಅದರ ಜೊತೆ ಜೊತೆಗೆ ಇದರ ಸೇವನೆ ಮಾಡೋದ್ರಿಂದ ಕ್ಲೀನಿಂಗ್ ಆಗುತ್ತೆ, ಸೆಲ್ಸ್ಗಳ ಕ್ಲೀನಿಂಗ್ ಆಗುತ್ತೆ. ಸೆಲ್ಸ್ಗಳ ಕ್ಲೀನಿಂಗ್ ಇದರಲ್ಲಿ ಮುಖ್ಯವಾಗಿ ಮಿನರಲ್ಸ್ಗಳು ಮತ್ತು ವಿಟಮಿನ್ಸ್ಗಳು ಇಮ್ಯುನಿಟಿ ಫಂಕ್ಷನ್ಸನ್ನು, ಡೈಜೆಸ್ಟಿವ್ ಡೈಜೆಸ್ಟಿವ್ ಫಂಕ್ಷನ್ಸನ್ನು, ಆಮೇಲೆ ಎಂಡೋಕ್ರೈನ್ ಅಂತ ಹೇಳಿದ್ರೆ ಹಾರ್ಮೋನ್ಗಳ ವ್ಯವಸ್ಥೆಯನ್ನು, ಆಮೇಲೆ ರೆಸ್ಪಿರೇಟರಿ ಅಂದರೆ ಉಸಿರಾಟದ ವ್ಯವಸ್ಥೆಯನ್ನು, ಹಾಗೂ ನಮ್ಮ ಇಮ್ಯುನಿಟಿ ಸಿಸ್ಟಮ್, ಹೀಗೆ ಸಿಸ್ಟಮ್ಸ್ಗಳಿದಾವಲ್ಲ ಇವೆಲ್ಲವನ್ನು ಕ್ರಿಯಾಶೀಲಗೊಳಿಸುತ್ತೆ. ಮತ್ತು ಇದಷ್ಟೇ ಅಲ್ಲದೆ ಗರ್ಭಕೋಶ ಸ್ವಚ್ಛ ಮಾಡಿ ಗರ್ಭಕೋಶದಲ್ಲಿ P C O D, P C O S, fibroid ಹೆಚ್ಚಾಗ್ತದೆಯಲ್ಲ ಅಂತಹ ಸಮಸ್ಯೆಗಳು ಬರದಂತೆ ತಡೀತದೆ. ತುಂಬ ಜಾಸ್ತಿ ಇದ್ದಾಗ ಈ ಹಣ್ಣು ಅಷ್ಟೇ ಅಲ್ಲ, ಅದರ ಜೊತೆಗೆ ಆಯುರ್ವೇದ ಔಷಧಿಗಳ ಬಳಕೆಯನ್ನು ಕೂಡ ಮಾಡಬೇಕಾಗುತ್ತೆ. ಆಮೇಲೆ ಈ ಜ್ಯೂಸು ನಮ್ಮಲ್ಲಿ kidney stone, gall bladder stone, pancreatitis ಆಗದಂತೆ ತಡೀತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಅದು ಆಗಿದೆ ಈಗಾಗಲೇ ಅಂದರೆ ಅದಕ್ಕೆ ಪ್ಯಾಂಕ್ರಿಯಾಸು ಮತ್ತು ಕಿಡ್ನಿ ಸ್ಟೋನ್ಗೆ ಆಮೇಲೆ ಗಾಲ್ ಬ್ಲಾಡರ್ ಸ್ಟೋನ್ಗೆ ನಾವು ಮನೆ ಮದ್ದು ಹೇಳಿದೆ, ಅದನ್ನು ತಾವು ಮಾಡ್ಕೋಬಹುದು. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮ ಟೋಟಲ್ ಸ್ಕಿನ್ನಿಗೆ ಬಹಳ ಒಳ್ಳೆಯದಂತ ಮತ್ತೆ ಪದೇ ಪದೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ. ಸುಸ್ತು, ನಿಶಕ್ತಿ, ಆಯಾಸ ಇರೋರು ಒಂದು ಗ್ಲಾಸ್ orange ಜ್ಯೂಸ್ ಕುಡೀರಿ, ಒಂದು ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ನಿಮಗೆ ರಿಫ್ರೆಶ್ ಅನ್ಸುತ್ತೆ. ಇದರಲ್ಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟ್, ನೈಟ್ರಿಕ್ ಆಕ್ಸೈಡ್ ಮತ್ತು ಇದರಲ್ಲಿರ್ತಕ್ಕಂಥ ಆಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ನಮಗೆ ಕ್ಯಾನ್ಸರ್ ಬರದಂತೆ ತಡೀತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಈ ಫ್ರೀ ರೆಡಿಕಲ್ಸ್ಗಳನ್ನು ನಾಶ ಮಾಡುವ ಶಕ್ತಿ ಇದರಲ್ಲಿದೆ. ಅದಕ್ಕೆ ಕ್ಯಾನ್ಸರ್ ಬರದಂತೆ ದೂರ ಇರಲಿಕ್ಕೆ ಸೀಸನಲ್ಲಿ ಡೈಲಿ ಒಂದೊಂದು orange ತಿನ್ನೋದು ಬಹಳ ಮುಖ್ಯ. ಇದರಲ್ಲಿರ್ತಕ್ಕಂಥ ನೀರಿನ ಅಂಶ ನಮಗೆ ಡಿಹೈಡ್ರೇಷನ್ ಆಗದಂತೆ ತಡೀತದೆ. ಮತ್ತೆ ಮೂತ್ರ ಉರಿ, ಕಣ್ಣುರಿ, ಕಾಲುರಿ, ಪಾದ ಉರಿ, ಇವೆಲ್ಲ ನಮಗೆ ಬರಬಾರದು ಅಂದ್ರೆ ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇರೋರು ಕೂಡ orange ತಿನ್ನೋದು, ಅದ್ರ ಜೊತೆಗೆ ಎಳ್ನೀರು orange ಕಾಂಬಿನೇಷನ್ ಸೇವನೆ ಮಾಡೋದು. ಈ ರೀತಿ ಮಾಡೋದ್ರಿಂದ ಅಂಥವೆಲ್ಲ ಪಿತ್ತ ವಿಕಾರದಿಂದ ಬರ್ತಕ್ಕಂಥ ಉರಿ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಶೀತ ವೀರ್ಯ ಗುಣಧರ್ಮವನ್ನು ಹೊಂದಿರುವ ಪದಾರ್ಥ ಅಂತೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಇದು ರುಚಿಯಲ್ಲಿ ಹುಳಿ ಮತ್ತು ಸಿಹಿ ಮಿಶ್ರಿತವಾಗಿರ್ತಕ್ಕಂಥ ರುಚಿ ಇರ್ತದೆ. ಇದು ದೇಹದ ರಕ್ತ ಧಾತುವನ್ನ, ಸಪ್ತ ಧಾತುವನ್ನು ಶುದ್ಧೀಕರಣ ಮಾಡೋ ಶಕ್ತಿ ಇದರಲ್ಲಿದೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜೆ, ಶುಕ್ರ ಅಂತ ಸಪ್ತ ಧಾತುಗಳಿದಾವಲ್ಲ, ಆ ಧಾತುಗಳನ್ನ ಶುದ್ಧೀಕರಣ ಮಾಡೋ ಶಕ್ತಿ ಇದರಲ್ಲಿದೆ. ಮತ್ತೆ ವಾತ ಪಿತ್ತ ಪ್ರಕೃತಿ, ಕಫ ಪ್ರಕೃತಿ ಇರೋರು ಯಾವ ಪ್ರಕೃತಿಯವರು ಬೇಕಾದ್ರೆ ಸೇವನೆ ಮಾಡ್ಬೋದು. ತುಂಬಾ ಕೋಲ್ಡ್ ಅಲರ್ಜಿ ಇರ್ತಕ್ಕಂಥವ್ರು ಇದರ ಸೇವನೆ ಮಾಡ್ಬೇಕಂದ್ರೆ ಆ ಕೆಲವು ಸಂದರ್ಭದಲ್ಲಿ ಅವ್ರಿಗೆ ಆಗೋದಿಲ್ಲ, ಅಂಥವ್ರು ಕಾಳುಮೆಣಸನ್ನ ಉಪಯೋಗಿಸ್ಬೋದು ಇದರ ಸೇವನೆ ಮಾಡೋದ್ರ ಜೊತೆಗೆ. ಅದಕ್ಕೂ ಆಗಿಲ್ಲ ಅಂದ್ರೆ ವೈದ್ಯರ ಸಲಹೆ ತೆಗೆದುಕೊಳ್ಳೋದು ಅಗತ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟವಾದಲ್ಲಿ ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವೇನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತಾ ಇದೆ. ಅದಕ್ಕೆ ತಾವು ಭಾಗವಹಿಸಿ ತಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.